congress ಪಕ್ಷ ಅಳೆದು ತೂಗಿ ಕೊನೆಗೂ ಬಹಳ ದಿನಗಳಿಂದ ಉಳಿಸಿಕೊಂಡಿದ್ದ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿದೆ. ಇದೀಗ ಅಧ್ಯಕ್ಷರ ಆಯ್ಕೆಯ ಬೆನ್ನಲ್ಲೇ ಆರ್ಕೆ ಸರ್ದಾರ್ಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ಸಿಗದಿದ್ದಕ್ಕೆ ಸರ್ದಾರ್ ಅಭಿಮಾನಿಗಳು ಹಾಗೂ ಬೆಂಬಲಿಗರು ಅಸಮಾಧಾನ ಹೊರಹಾಕಿ ಪ್ರತಿಭಟನೆ ನಡೆಸಿದ್ದಾರೆ.
congress ಸರ್ಕಾರ ಕಳೆದ 4-5 ದಿನಗಳ ಹಿಂದೆಯಷ್ಟೇ 39 ನಿಗಮ ಮಂಡಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಆದರೆ congress ಪಕ್ಷದ ಹಿರಿಯ ನಾಯಕ ಆರ್.ಕೆ. ಸರ್ದಾರ್ ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗದಿದ್ದಕ್ಕೆ ಕೋಟೆನಾಡು ಚಿತ್ರದುರ್ಗದಲ್ಲಿ ಆರ್.ಕೆ. ಸರ್ದಾರ್ ಅಭಿಮಾನಿಗಳು ಹಾಗೂ ಬೆಂಬಲಿಗರು ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆರ್.ಕೆ. ಸರ್ದಾರ್ಗೆ ನಿಗಮ ಮಂಡಳಿಗಳಲ್ಲಿ ಕೈತಪ್ಪಿದ ಅಧ್ಯಕ್ಷ ಸ್ಥಾನ. ಹಿರಿಯ ನಾಯಕ ಆರ್.ಕೆ. ಸರ್ದಾರ್ಗೆ siddaramaiah ಕೈಕೊಟ್ಟಿದ್ದಕ್ಕೆ ಅಭಿಮಾನಿಗಳ ಆಕ್ರೋಶ. ಹೌದು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತ ನಾಯಕನಾಗಿ ಪಕ್ಷ ಸಂಘಟನೆ ಮಾಡುವಲ್ಲಿ ಆರ್.ಕೆ. ಸರ್ದಾರ್ ಪಾತ್ರ ಬಹಳ ಪ್ರಮುಖವಾದದ್ದು. ಸುಮಾರು 38 ವರ್ಷಗಳಿಂದ ಆರ್.ಕೆ. ಸರ್ದಾರ್ ಪಕ್ಷಕ್ಕಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಕೈ ಗೆಲುವಿಗೆ ತಮ್ಮ ಸಮುದಾಯದ ಮತಗಳನ್ನು ಕೊಡಿಸುವ ಮೂಲಕ 5 ಕ್ಷೇತ್ರಗಳಲ್ಲಿ ಕೈ ಶಾಸಕರು ಗೆಲ್ಲಲು ಕಾರಣೀಭೂತರಾಗಿದ್ದಾರೆ. ಆದರೆ ಸರ್ಕಾರ ಇಂತಹ ಹಿರಿಯ ಹಾಗೂ ನಿಷ್ಠಾವಂತ ನಾಯಕರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಮಾನ ನೀಡದೇ ಇರುವುದು ನಮಗೆ ಬೇಸರ ತರಿಸಿದೆ. ಇನ್ನು ಒಂದು ವಾರದಲ್ಲಿ ಆರ್.ಕೆ. ಸರ್ದಾರ್ ಅವರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ನೀಡಬೇಕು, ಇಲ್ಲದೆ ಹೋದರೆ ಮುಂಬರುವ ಚುನಾವಣೆಗಳಲ್ಲಿ ನಾವು ಏನು ಎಂದು ತೋರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆಯ ಸಂದೇಶ ನೀಡಿದ್ದಾರೆ.
ಈ ಕಪ್ಪು ಪಟ್ಟಿ ಹಾಕೊಂಡಿರೋ ಉದ್ದೇಶ ಏನಂದ್ರೆ, ಇಲ್ಲಿ ಸಂಘಟನೆ ಮಾಡೋರಿಗೆ ಪರಿಗಣಿಸ್ತಾ ಇಲ್ಲ, ದುಡ್ಡು ಕೊಡೋರಿಗೆ ಪರಿಗಣಿಸ್ತಾ ಇದ್ದಾರೆ. ನಮ್ಮ ಪೀಳಿಗೆ, ಮುಂದಿನ ದಿನಗಳು ಬರೋ ಯುವ ಪೀಳಿಗೆಗೆ ಒಂದು ಬ್ಲ್ಯಾಕ್ ಮಾರ್ಕ್, ಈ congress ಪಕ್ಷಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಆಗುತ್ತೆ. ಯಾವ ಥರ ಪರಿಗಣಿಸ್ಬೇಕು ಅಂತ ಫಸ್ಟ್ ತಿಳ್ಕೋಬೇಕು. ತಿಳ್ಕೊಂಡು ಯಾರು ಕಷ್ಟಪಟ್ಟಿದ್ದಾರೆ, ಸಂಘಟನೆ ಮಾಡ್ತಿದ್ದಾರೆ, ಅವರಿಗೆ ಕೊಡ್ತಾ ಇಲ್ಲ. ಈ ಉದ್ದೇಶದಿಂದ ನಾವು ಕಪ್ಪು ಪಟ್ಟೆ ಹಾಕ್ಕೊಂಡು, ಅದರಲ್ಲೂ ಈ ಪಕ್ಷದಲ್ಲಿ ನಾವು ಪಕ್ಷದಲ್ಲಿ ದುಡಿತಾ ಇರೋದು, ನಾವು ಜನರಲ್ ಸೆಕ್ರೆಟರಿ ಯೂತ್ congressದು. ಆದರೆ ನಮ್ಮ ಈಗ ಇರೋ ಪಾರ್ಟಿಲಿ ಇರೋ ಸ್ಥಾನಮಾನ ತಗೊಂಡಿರೋದ ಗಣ್ಯ ವ್ಯಕ್ತಿಗಳು, ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಮಂತ್ರಿಗಳು ಏನು ತೊಗೊತಾ ಇದ್ದಾರೆ ಗೊತ್ತಿಲ್ಲ. ನಿರ್ಧಾರಗಳು ಅವ್ರವ್ರ ರೆಕಮೆಂಟು ದುಡ್ಡು ಕೊಟ್ಟವ್ರಿಗೆ ಕೊಡ್ತಿದ್ದೀರಾ. ನಾಳೆ ನಾನು ಸುಮ್ಮನೆ ಮನೆ ಕುತ್ಕೊಂಡು ದುಡ್ಡು ಕೊಟ್ಟು ತೊಗೊತೀನಪ್ಪ. ಯಾಕೆ ಸಂಘಟನೆ ಮಾಡಬೇಕು? ಯಾಕೆ ಮಾಡ್ಬೇಕ್ರಿ? ಯಾವುದೇ ಪಕ್ಷ ಆಗಲಿ, ನಮ್ಮ congress ಪಕ್ಷಕ್ಕೆ ಭಾಳ ಮುಂದಿನ ದಿನಗಳಲ್ಲಿ ಅದಕ್ಕೆ ಭವಿಷ್ಯ ಇದೆ, ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ಸುಮ್ಮನೆ ದುಡ್ಡು ಕೊಟ್ಕೊ ಮಾಡ್ಕೊಳ್ಳೋದಿದ್ರೆ ಯಾರ್ಯಾರೋ ನಿನ್ನೆ ಮೊನ್ನೆ ಬರ್ತಾರೆ ಜೆಂಡಾ, ಅದು congress ಪಕ್ಷದ ಬಾವುಟ ಹಿಡಿದ್ರಲ್ಲ ಅವನು ಅಧ್ಯಕ್ಷ ಅಂತೆ. ಅಧ್ಯಕ್ಷನಾ? ಮತ್ತೆ ಇಲ್ಲಿ ಸಂಘಟನೆ ಮಾಡಿ ನಮ್ಮ ಆರ್.ಕೆ. ಸರ್ದಾರ್ ಸಾಹೇಬರು 38 ವರ್ಷ ದುಡ್ದಿದ್ದಾರೆ. ಅವ್ರ ಫಾಲೋವರ್ಸ್ ರೀ ನಾವು.
ಅವರೇ ನಮಗೆ ಪಕ್ಷಕ್ಕೆ ತಂದಿದ್ದು, ಆ ಪಕ್ಷ ಬೆಳೆಸಿದ್ದು. ಅವ್ರ ಸಂಘಟನೆಯಿಂದ ನಮ್ಮ ಚಿತ್ರದುರ್ಗದಲ್ಲಿ ಆಗಲಿ ಇಲ್ಲ ರಾಜ್ಯದಲ್ಲಿ ಹೋರಾಡಿ ನಮ್ಮ ಆರ್.ಕೆ. ಸರ್ದಾರ್ ಸಾಹೇಬ್ರ ಜೊತೆಗೆ ಹೋಗಿ ನಾವು ಸಂಘಟನೆ ಮಾಡಿ ಎಷ್ಟಾಗುತ್ತೋ ಅಷ್ಟು ಓಟ್ ತಂದಿದ್ದೀವಿ ರೀ, ಗೆಲ್ಸಿದ್ದೀವಿ. ರಿಸಲ್ಟ್ ಇದೆಯಲ್ವಾ? ಇದೆಯಲ್ವಾ 135? ಅದಷ್ಟು ತೊಗೊಂಡಿದಂತಲ್ಲ, ಆದರೆ ನಾವು ಕಷ್ಟಪಟ್ಟಿದ್ದೀವಿ. ಅವ್ರು ಇರೋದ್ರಿಂದ ಸಾವಿರಾರು ಜನ, ಸಾವಿರಾರು ಯುವಕರಿದ್ದಾರೆ. ಅವ್ರು ಸಾವಿರಾರು ಯುವಕರು ಅವ್ರ ಜೊತೆಗಿದ್ದು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿ ಓಟ್ ಸಂಘಟನೆ ಮಾಡಿ ಕೆಲಸ ಮಾಡೋರಿಗೆ ಕೊಡಬೇಕು. ನಮ್ಮ ಆರ್.ಕೆ. ಸರ್ದಾರ್ ಸಾಹೇಬ್ರಂತವ್ರಿಗೆ ಕೊಡ್ಬೇಕ್ರಿ. ನೀವು ದುಡ್ಡು ಕೊಟ್ಟವ್ರು ತೊಗೊಂಡೋರಿದ್ರೆ ನಿಮ್ಮ ಭಾಳ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಪಕ್ಷಕ್ಕೆ ಭಾಳ ಕಷ್ಟ ಇದೆ ಮುಂದಿನ ದಿನಗಳಲ್ಲಿ.
ಸಖತ್ತಾಗಿ congress ಅಂತ ಹೇಳಿ 35 ವರ್ಷದಿಂದ ಸಖತ್ತಾಗಿ ಯಾವುದೇ ಪಕ್ಷದಲ್ಲಿ ಅವ್ರು ಭೇದ ಮಾಡ್ದಂಗೆ ಕೈಯಿಂದ ದುಡ್ಡು ಖರ್ಚು ಮಾಡ್ಕೊಂಡು ಎಲ್ಲೆಲ್ಲಿ ಹೋಗ್ತಾರೆ ಅವರು ಲೀಡ್ರು, ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಖರ್ಚು ಮಾಡ್ಕೊಂಡು ಅವರು ಬಹುಮತ ಸರ್ಕಾರ ತಂದಿದ್ದಾರೆ. 90% ನಾವು ಮುಸ್ಲಿಮ್ಸ್ ಓಟ್ ಹಾಕಿದ್ವಿ. ಇವ್ರಿಗೇನಾಗೈತೆ, ಒಂದು 50% ನಮ್ಗೆ ಕೊಡ್ಬೇಕು, ಅದ್ರಾಗೆ ಒಂದಿಬ್ರಿಗೆ ಕೊಟ್ಟಿದ್ದಾರೆ, ಅದು ನ್ಯಾಯ ಅಲ್ಲ. ಅದಕ್ಕೆ dk shivakumar ಅವರೇ, siddaramaiah ಅವರೇ, ಎಚ್ಚರಿಕೆ. ಇದು ಮೌನ ರತ್ನ ಮಾಡಿದ್ದೀವಿ ನಾವು, ಉಗ್ರ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ನೀವು ದೇವರಣೆಗೂ ನಿಮ್ಮ ಅಲ್ಲಿ ಕರ್ನಾಟಕದಲ್ಲಿ ಅಲ್ಲಿ ಬಂದು KPCC ಎದುರಿಗೆ ಮುತ್ತೆ ಹಾಕ್ತೀವಿ. ಏನು 15 ಜನ ಸೇರ್ಕೊಂಡು ನೀವು ಏನು ಬೇಕಾದರೂ ತೀರ್ಮಾನ ಮಾಡ್ತೀರಾ? dk shivakumar, Siddaramaiah, Satish Jarkiholi ಮತ್ತು ದಿನೇಶ್ ಗುಂಡೂರಾವ್, ನೀವೇ ಲೀಡ್ರಾ? ನಾವು ಮಾಡಿರೋದ್ರಿ, ನಾವು ಮಾಡಿರೋದು ಲೀಡ್ರ್. ನಾವು ಆದ್ಮೇಲೆ ಮುಸ್ಲಿಮ್ಸ್ ಸಾಮೂಹಿಕ ನಾವು ರಾಜೀನಾಮೆ ಕೊಡಬೇಕಾಗ್ತದೆ ಮುಂದಿನ ದಿನಗಳೇ. ನೋಡ್ರಿ, ಎಚ್ಚರಿಕೆ, ಇದು ಮಾತು ಎಚ್ಚರಿಕೆ.
ವಿಧಾನಸಭಾ ಚುನಾವಣೆಯಲ್ಲಿ 3 ಬಾರಿ ಟಿಕೆಟ್ ತಪ್ಪಿಸಿದ್ದು ಯಾರು? ಕೊಟ್ಟ ಮಾತಿನಂತೆ siddaramaiah ಅವರು ನಡೆದುಕೊಳ್ಳಬೇಕು. ವಿಧಾನಸಭಾ ಚುನಾವಣೆಯಲ್ಲಿ 3 ಬಾರಿ ಟಿಕೆಟ್ ಕೈತಪ್ಪಿತು. ಆದರೂ ಆರ್.ಕೆ. ಸರ್ದಾರ್ ಅವರು ಬೇರೆ ಪಕ್ಷಕ್ಕೆ ಹೋಗದೆ, ಅಸಮಾಧಾನ ಹೊರಹಾಕದೆ ಪಕ್ಷನಿಷ್ಠೆಯಿಂದ ಇಲ್ಲಿಯೇ ಉಳಿದರು. ಆ ಸಮಯದಲ್ಲಿ siddaramaiah ಅವರು ಆರ್.ಕೆ. ಸರ್ದಾರ್ ಅವರಿಗೆ ಮುಂದೆ ಉನ್ನತ ಸ್ಥಾನಮಾನ ನೀಡುವುದಾಗಿ ಮಾತು ಕೊಟ್ಟಿದ್ದರು. ಆದರೆ ಈಗ siddaramaiah ಹಾಗೂ ಡಿಕೆಶಿ ಅವರು ಮಾತಿಗೆ ತಪ್ಪಿದ್ದಾರೆ. ಆರ್.ಕೆ. ಸರ್ದಾರ್ ಅವರಿಗೆ ಸ್ಥಾನಮಾನ ನೀಡದೆ ಪಕ್ಷದ ನಿಷ್ಠಾವಂತ ಹಿರಿಯ ನಾಯಕನಿಗೆ ಅವಮಾನ ಮಾಡಿದ್ದಾರೆ. ಕೂಡಲೇ siddaramaiah ಅವರು ಆರ್.ಕೆ. ಸರ್ದಾರ್ ಅವರಿಗೆ ಉಳಿದಿರುವ ನಿಗಮ ಮಂಡಳಿಗಳಲ್ಲಿ ಯಾವುದಾದರೂ ಒಂದು ನಿಗಮಕ್ಕೆ ಅಧ್ಯಕ್ಷರಾಗಿ ಮಾಡಬೇಕು. ಇಲ್ಲದೆ ಹೋದರೆ ಸ್ಥಳೀಯ ಚುನಾವಣೆ ಹಾಗೂ ಮುಂಬರುವ ಜಿಲ್ಲಾ ಚುನಾವಣೆಗಳಲ್ಲಿ ನಾವು congress ಪಕ್ಷಕ್ಕೆ ಮತ ಚಲಾಯಿಸುವುದಿಲ್ಲ. ಜೊತೆಗೆ ನಮ್ಮ congress ಪಕ್ಷದ ಸದಸ್ಯತ್ವಕ್ಕೆ ಸಾಮೂಹಿಕವಾಗಿ ರಾಜೀನಾಮೆ ನೀಡುತ್ತೇವೆ. ಸರ್ದಾರ್ ಅಭಿಮಾನಿಗಳು ಎಚ್ಚರಿಕೆ ನೀಡಿದ್ದಾರೆ.
ಚಿತ್ರದುರ್ಗದ ಒಂದು ಆರ್.ಕೆ. ಸರ್ದಾರ್ ಅವರು ಒಂದು ಉತ್ತಮ ನಾಯಕರಾಗಿರ್ತಾರೆ. ಈ ಸರ್ಕಾರ ಬರೀ ಮುಸಲ್ಮಾನರಿಗೆ, ಮೈನಾರಿಟೀಸ್ಗೆ ಅವರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾವುದೂ ಮಾಡಿಲ್ಲ. ಉದಾಹರಣೆಗೆ ನಮ್ಮ ಆರ್.ಕೆ. ಸರ್ದಾರ್ಗೆ 2013 MLA seat ಕೊಡ್ತೀವಿ ಅಂತ ಹೇಳಿದ್ರು, ಕೊಡಲಿಲ್ಲ. ಆಮೇಲೆ 18ರಲ್ಲಿ, 23ರಲ್ಲಿ ಒಂದು TV ಇಂಟರ್ವ್ಯೂನಲ್ಲಿ CM Siddaramaiah ಹೇಳಿದ್ದಾರೆ, ಚಿತ್ರದುರ್ಗದ ಒಂದು ಅಪೇಕ್ಷೆ ಇದ್ದಾನೆ ಆರ್.ಕೆ. ಸರ್ದಾರ್ ಅಂತೇಳಿ, ಅವ್ರಿಗೆ ಕೊಡಲೇಬೇಕಾಗುತ್ತೆ ಅಂತೇಳಿ. ಅದು ಯಾವುದೋ ಒಂದು ಇದರಲ್ಲಿ MLA seat ಕಳ್ಕೊಂಡ್ರು. ಆಮೇಲೆ ಮಧ್ಯ ಕರ್ನಾಟಕದಲ್ಲಿ, ಮಧ್ಯ ಕರ್ನಾಟಕ ಅಂದರೆ ನಮ್ಮ ತುಮಕೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, davanagere ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಮಧ್ಯ ಕರ್ನಾಟಕದಲ್ಲಿ ಮುಸ್ಲಿಮ್ಸ್ ಯಾರು ಇಲ್ಲಿ ಲೀಡ್ರು? ಆ ಲೀಡ್ರ್ನಲ್ಲಿ ಅಟ್ಲಿ ಇರೋದೇ ನಮ್ಮ ಆರ್.ಕೆ. ಸರ್ದಾರ್. ಆರ್.ಕೆ. ಸರ್ದಾರ್ ಯಾಕೆ ಪರಿಗಣಿಸಲಿಲ್ಲ? ನಾನು ಖುದ್ದು ಜೊತೆಗೆ ಹೋಗಿದ್ದೀನಿ, MLA ಎಲೆಕ್ಷನ್ಗೆ ಓಡಾಡಿದ್ದೀನಿ, ವರ್ಣ ಕ್ಷೇತ್ರಕ್ಕೆ ಹೋಗಿದ್ದೀನಿ, ಆಮೇಲೆ ಎಲ್ಲ ನಮ್ಮ ಜಿಲ್ಲೆ ಎಲ್ಲ ತಾಲೂಕು ಎಲ್ಲ MLA ಕ್ಷೇತ್ರಗಳಲ್ಲೂ ಅವ್ರ ಜೊತೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದ್ದೀನಿ. ಅದಲ್ಲದೆ ಇದು MP election ಅದು ಸಹ ಅವರು ಯಾವುದೇ ಒಂದು ಮನಸ್ಸಿನಲ್ಲಿ ಮನಸ್ತಾಪ ಇಟ್ಕೊಳ್ಳದೆ ನಮ್ಮ congress ಪಾರ್ಟಿ congress ಪಾರ್ಟಿ ಅಂತ ಹೇಳಿ ಒಂದು ಒತ್ತು ಕೊಟ್ಟು ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು ಎಲ್ಲ ಕಡೆ, ಆಮೇಲೆ ಇದು ನಮ್ಮ ಬೊಮ್ಮಾಯಿಯವರ ಕ್ಷೇತ್ರಕ್ಕೆ ಅಲ್ಲೂ ಸಹ ಹೋಗಿದ್ವಿ. ನಮ್ಮ ಬಾಂಧವರಿಗೆ ಹೇಳಿ ಈ ಸರಿ congress ಓಟ್ ಹಾಕ್ರಿ, ಈ ರಸ್ತೆ congress ಓಟ್ ಹಾಕ್ರಿ ಅಂತೇಳಿ ಸರ್ದಾರ್ ಅವರು ಖುದ್ದು ಮನೆ ಮನೆ ಹೋಗಿ ಎಲ್ಲ ಕಡೆನೂ ಪ್ರಚಾರ ಮಾಡಿದ್ದಾರೆ. ನಾವೊಂದು ಭರವಸೆ ಇಟ್ಕೊಂಡಿದ್ವಿ ಕೊಡ್ತಾರಂತೇಳಿ. ಈ ಸರ್ಕಾರ ಮುಸ್ಲಿಮ್ಸ್ಗೆ ಏನೂ ಕೊಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಮುಸ್ಲಿಮ್ಸ್ಗೆ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತೇಳಿ. ಉದಾಹರಣೆಗೆ ನಮ್ಮ ಆರ್.ಕೆ. ಸರ್ದಾರ್ ಅವರೇ, ಇಂಥ ನಾಯಕ ಎಲ್ಲಿ ತೋರಿಸ್ರಿ, ನೀವೇ ಹೇಳ್ರಿ. ಯಾರಾದ್ರೂ ಇಲ್ಲಿ ಬರಲಿ, ಇಲ್ಲಿ ಇದೇನಪ್ಪ ಒಳ್ಳೆ ನಾಯಕ ಅಂದರೆ ಅವ್ರಿಗೆ ಕೊಡಲಿ.
ಇಲ್ಲಿ ಸೇರಿರುವ ಉದ್ದೇಶ ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ. ಅದ್ರಾಗೆ ಮಧ್ಯ ಕರ್ನಾಟಕದ ಮುಸಲ್ಮಾನರ ಪ್ರಬಲ ನಾಯಕ ಆರ್.ಕೆ. ಸರ್ದಾರ್ ಅವರಿಗೆ ಅನ್ಯಾಯ ಆಗಿದೆ. ಮುಸಲ್ಮಾನರು ಕೇವಲ ಓಟುಗೋಸ್ಕರ ಬಳಸ್ಕೊಂಡಿದ್ರ siddaramaiah ಅವರೇ, dk shivakumar ಅವರೇ, ತಮ್ಮಲ್ಲಿ ನಾವು ತಮಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಅದೇನೆಂದರೆ ಅದು ಮುಂದಿನ ನಗರಸಭೆಯಲ್ಲಿ ಬರೋ ಚುನಾವಣೆಯಲ್ಲಿ ನಿಮಗೆ ನಮ್ಮ ವಿರುದ್ಧ ಇದೆ. ಯಾವುದೇ ಕಾರಣಕ್ಕೆ ಆರ್.ಕೆ. ಸರ್ದಾರಲ್ಲಿ 3 ದಿನದಾಗ ನೀವು ನಿಗಮ ಮಂಡಳಿ ಸ್ಥಾನವನ್ನು ಕೊಟ್ಟಿಲ್ಲ ಅಂದರೆ ನಮ್ಮ ಇಡೀ ಜಿಲ್ಲೆಯಿಂದ ನಾವು ರಾಜೀನಾಮೆ ಕೊಡುತ್ತೇವೆ. ನಾನು ಪ್ರೊಫೆಷನಲ್ ಅಧ್ಯಕ್ಷ, ಜನರಲ್ ಸೆಕ್ರೆಟರಿ ಆಗಿ ನನ್ನ ಪ್ರೊಫೆಷನಲ್ ಸೆಲ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡುತ್ತೇನೆ. ಹಾಗೂ ಮುಂದೆ ಎಲ್ಲ ಜಿಲ್ಲೆಯಲ್ಲಿ ರಾಜೀನಾಮೆ ಕೊಡೋಕ್ಕೆ ಹೊರಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಹಿರಿಯ ಆರ್.ಕೆ. ಸರ್ದಾರ್ ಅವರಿಗೆ ಟಿಕೆಟ್ ಸಿಕ್ಕರೂ ಸಿಗದೇ ಇದ್ದರೂ congress ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದುಕೊಂಡು ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ. ಆದರೆ ಇಂತಹ ವ್ಯಕ್ತಿಗೆ ಪಕ್ಷದಲ್ಲಿ ಸ್ಥಾನಮಾನ ನೀಡದೆ ನಿರ್ಲಕ್ಷ್ಯ ಮಾಡುತ್ತಿರುವುದು ಆರ್.ಕೆ. ಸರ್ದಾರ್ ಅವರ ಅಭಿಮಾನಿಗಳು ಹಾಗೂ ಬೆಂಬಲಿಗರಲ್ಲಿ ಅಸಮಾಧಾನ ಕಾರಣವಾಗಿದ್ದು, ಈಗಲಾದರೂ siddaramaiah ಅವರು ತಮ್ಮ ಆಪ್ತ ಬಳಗದಲ್ಲಿರುವ ಆರ್.ಕೆ. ಸರ್ದಾರ್ ಅವರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನಮಾನ ನೀಡುತ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.